ನಮಸ್ಕಾರ ಎಲ್ಲರಿಗೂ. ಜಗನ್ನಾಥಪುರಿಲಿ ಸ್ನಾನ ಪೂರ್ಣಿಮಾ ಆಯಿತು. ಸುಬ್ಬಕ್ಕ ಇನ್ನೂ ಕತೆ ಹೇಳಕ್ಕೆ ಬಂದಿಲ್ಲ ಅಂತ ಹೇಳೋರಿಗೆಲ್ಲ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ. ಡೈರೆಕ್ಟಾಗಿ ವಿಷಯಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಅನ್ನೋದು ಮೂರು ದೇವರು ಇರೋದು ಜಗನ್ನಾಥ ಪುರಿ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಹೆಂಗೆ ಶುರುವಾಯಿತು ಅನ್ನೋದ್ರ ಬಗ್ಗೆ ನಾವು ಸ್ಟಾರ್ಟ್ ಮಾಡೋಣ. ಒಬ್ಬರು ರಾಜರು ಇದ್ರಂತೆ, ಇಂದ್ರದ್ಯುಮ್ನ ಅಂತ. ಆ ರಾಜರು ವಿಷ್ಣುವಿನ ಮಹಾಭಕ್ತರಾಗಿದ್ರಂತೆ. ಅವರು ದೇವ್ರ ಹತ್ರ ಬೇಡ್ಕೊಂಡ್ರಂತೆ, ಸ್ವಾಮಿ ನಾನು ನಿಮ್ಮದೊಂದು ದೇವಸ್ಥಾನ ಕಟ್ಟಬೇಕು, ಹೇಗೆ ಶುರು ಮಾಡಲಿ, ಯಾವುದ್ರಲ್ಲಿ ಕೆತ್ತನೆ ಮಾಡೋದು, ಏನು ಮಾಡಬೇಕು, ದಾರಿ ತೋರ್ಸಪ್ಪ ಅಂತ ತುಂಬ ಅವರು ಪೂಜೆ ಎಲ್ಲ ಮಾಡಿ ದೇವ್ರ ಹತ್ರ ಬೇಡ್ಕೊಂಡ್ರಂತೆ. ಆಗ ವಿಷ್ಣು ಸ್ವಾಮಿ ಅವರ ಕನಸಲ್ಲಿ ಬಂದ್ಬಿಟ್ಟು ಹೇಳಿದ್ರಂತೆ, ಮಹಾನದಿಯಲ್ಲಿ ನಾನು ಮರದ ದಂಡೆಯಾಗಿ ಹರ್ಕೊಂಬರ್ತೀನಿ, ಆ ದಂಡೆನೇ ತೊಗೊಂಡ್ಬಿಟ್ಟು ನೀವು ಕೆತ್ತನೆ ಮಾಡಿ ನನಗೆ ಬಲಭದ್ರಂಗೆ ಮತ್ತು ಸುಭದ್ರಂಗೆ ಒಂದು ರೂಪ ಕೊಡಬೇಕು ಅಂತ ಹೇಳಿದಂತೆ. ರಾಜರು ಆ ಬೆಳಗ್ಗೆ ಆಗೋದೇ ಕಾಯ್ತಾ ಇದ್ರಂತೆ. ದೇವ್ರು ಹೇಳಿದ ಥರನೇ ಅವರು ಮಹಾನದಿಯ ದಂಡೆ ಹತ್ರ ಹೋಗಿ ಕಾದ್ರಂತೆ. ಅಲ್ಲಿ ಮರದ ದಂಡೆ ತೇಲ್ಕೊಂಡು ಬಂತಂತೆ. ಅದನ್ನು ತೊಗೊಂಬಿಟ್ಟು ಬಂದ್ರಂತೆ. ಆಮೇಲೆ ಬೇರೆ ಬೇರೆ ಕಡೆ ಸ್ಕಲ್ಪ್ಚರ್ಸ್ನ ಎಲ್ಲ ಹುಡುಕಿದ್ರು, ಯಾರು ಕೇಳಿದ್ರು ಕೂಡ ಈ ಮರದಿದ್ರಲ್ಲಿ ಹೆಂಗಪ್ಪ ಮಾಡೋದು, ನಮ್ಗಷ್ಟು ಟ್ಯಾಲೆಂಟ್ ಇಲ್ಲ ಅಂತ ಎಲ್ಲರೂ ಹೇಳೋದಂತೆ. ಆಮೇಲೆ ನಮ್ಮ ವಿಶ್ವಕರ್ಮ ಅವರು ಅನಂತ ಮಹಾರಾಣ ಅನ್ನೋ ಒಂದು ಮನುಷ್ಯನ ವೇಷದಲ್ಲಿ ಬಂದ್ರಂತೆ. ಬಂದ್ಬಿಟ್ಟು ತಾನು ಇದನ್ನು ಮಾಡಿ ಕೊಡ್ತೀನಿ, ಆದರೆ ನಂದು ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರಂತೆ. ನನಗೆ ಒಂದು ರೂಮ್ ಕೊಡಬೇಕು, ನಾನು ಆ ರೂಮ್ ಒಳಗಡೆನೆ ಈ ಮೂರು ಇದ್ರದ್ದು ಕೆತ್ತನೆ ಮಾಡ್ತೀನಿ, ಆದರೆ ನಾನು ಎಲ್ಲ ಕೆತ್ತನೆ ಮುಗಿಸಿ ಹೊರಗೆ ಬರೋ ತನಕ ನೀವು ಯಾರೂ ಕೂಡ ಆ ರೂಮ್ ಕಡೆ ಬರಬಾರ್ದು, ಆ ರೂಮ್ ಒಳಗಡೆ ಬರೋ ಹಾಗಿಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ನೋಡೋ ಹಾಗಿಲ್ಲ ಅಂತ ಕಂಡೀಷನ್ ಹಾಕ್ತಾರಂತೆ. ರಾಜರು ಆ ಕಂಡೀಷನಿಗೆ ಒಪ್ಕೊಳ್ತಾರಂತೆ. ಅವ್ರು ಹೇಳಿದ ಹಾಗೆ ಒಂದು ರೂಮ್ ಒಳಗಡೆ ಅವ್ರದ್ದು ಕೆತ್ತನೆ ಶುರು ಆಗತ್ತಂತೆ. ಎರಡು ವಾರ ತನಕ ಢವಾರ್ ಢವಾರ್ ಢುಮ್ ಟಾಪ್ ಢುಮ್ ಟಾಪ್ ಅಂತೆಲ್ಲ ಸೌಂಡ್ ಬರೋಕ್ಕೆ ಶುರು ಆಗತ್ತಂತೆ. ಆಗ ರಾಜರಿಗೆ ಗೊತ್ತಾಗತ್ತಂತೆ, ಹೋ ಕೆತ್ತನೆ ಮಾಡ್ತಾ ಇದ್ದಾರೆ ಪಾ, ಮಾಡಲಿ ಮಾಡಲಿ ಅಂತ. ಎರಡು ವಾರ ಆಗಿದ ತಕ್ಷಣ ಸಡನ್ನಾಗಿ ಆ ರೂಮಿಂದ ಸೌಂಡ್ ಬರೋದೇ ನಿಂತೋಗ್ಬಿಡತ್ತಂತೆ. ಇವ್ರಿಗೂ ಸ್ವಲ್ಪ ಆತಂಕ ಆಗತ್ತಂತೆ. ರಾಣಿ ಬಂದ್ಬಿಟ್ಟು ರಾಜರ ಹತ್ರ ಹೇಳ್ತಾರಂತೆ, ರಾಣಿ ಗುಂಡೀಚಾ ಅವರು ಅವ್ರೇನು ಹೇಳ್ತಾರೆ ಅಂದರೆ, ರಾಜರೇ ಯಾಕೋ ಎರಡು ವಾರ ಆದಮೇಲೆ ಸೌಂಡೇ ಬರ್ತಾ ಇಲ್ಲ, ಅವ್ರು ಕೆತ್ತನೆ ಮಾಡೋರಿಗೆ ಅನಂತ ಮಹಾರಾಣ ಅವ್ರಿಗೇನಾದ್ರು ಆಗಿದೆಯೇನೋ, ಅವ್ರಿಗೇನಾದರೂ ಹುಷಾರಿಲ್ವೋ ಅಥವಾ ಏನಾದ್ರು ತೊಂದರೆ ಆಗಿದೆಯಾ, ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾರಂತೆ. ರಾಣಿ ಹೇಳಿದ ವಿಷಯದ ಮೇಲೆ ರಾಜಂಗೂ ಆತಂಕ ಶುರುವಾಗಿ ಅವ್ರು ಹೋಗ್ಬಿಟ್ಟು ಆ ರೂಮಿನ ಬಾಗಿಲು ಓಪನ್ ಮಾಡ್ತಾರಂತೆ. ಓಪನ್ ಮಾಡಿದ ತಕ್ಷಣ ಅಲ್ಲಿ ಅನಂತ ಅವರು ಡಿಸಪಿಯರ್ ಆಗಿಬಿಡ್ತಾರಂತೆ. ರಾಜರಿಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತಂತೆ. ಅವ್ರ ಮೂರ್ತಿ ನೋಡಿದ್ರೆ ಎಲ್ಲ ರೆಡಿ ಆಗಿದೆ, ಆದರೆ ಕೈ ಕಾಲೇ ಇರಲಿಲ್ವಂತೆ. ಅವರು ತುಂಬ ದುಃಖದಿಂದ ದೇವರಿಗೆ ಗೋಗರಿತಾರಂತೆ, ಅಯ್ಯೋ ನಾನು ಅವ್ರು ಹೇಳಿದ ಮಾತು ಕೇಳಿಲ್ಲ, ಈಗ ಭಿನ್ನ ಆಗೋಯ್ತಲ್ಲಪ್ಪ ಅಂತ. ವಿಷ್ಣು ದೇವರು ಬಂದ್ಬಿಟ್ಟು ಹೇಳ್ತಾರಂತೆ, ಎಷ್ಟು ರೆಡಿ ಆಗಿದೆಯಲ್ಲ ಮೂರ್ತಿ ಅಷ್ಟೇ ಸಾಕು, ಅದೇ ಚೆನ್ನಾಗಿದೆ, ನಂಗೆ ಹಾಗೆ ಹೋಗ್ಬಿಟ್ಟು ನೀನು ಪ್ರತಿಷ್ಠಾಪನೆ ಮಾಡಿ ನೀನು ಜಗನ್ನಾಥಪುರಿ ಅಂತ ದೇವಸ್ಥಾನ ಓಪನ್ ಮಾಡು ಅಂತ ಆದೇಶ ಕೊಡ್ತಾರಂತೆ. ಆದರೆ ಹೇಳ್ ಅವ್ರು ಹೇಳ್ದಂತೆಯೇ ಹಾಗೆ ಅವ್ರು ಮಾಡ್ತಾರಂತೆ. ಅದಕ್ಕೆ ಅಲ್ಲಿ ದೇವರಿಗೆ ಕೈ ಮತ್ತು ಕಾಲು ಇಲ್ಲ. ಅಷ್ಟು ಮಾತ್ರ ಅಲ್ಲ, ಈ ಸ್ನಾನ ಪೂರ್ಣಿಮಾ ಆದಮೇಲೆ ದೇವರಿಗೆ ವಿಪರೀತ ಜ್ವರ ಎಲ್ಲ ಬರುತ್ತಂತೆ. ಹದಿನೈದು ದಿನ ದೇವಸ್ಥಾನ ಬಂದ್ ಮಾಡಿ ಒಳಗಡೆ ಪೂಜಾರಿ ಅವ್ರದ್ದು ದೇವ್ರ ಸೇವಕರೆಲ್ಲ ಆ ದೇವರಿಗೆ ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡ್ತಾರಂತೆ. ಈ ಹದಿನೈದು ದಿನ ಅವ್ರಿಗೆ ಅದೇನು ಇದಾಗತ್ತಲ್ಲ, ಅದಕ್ಕೆ ಅನಾಸರ ಕಾಲ ಅಂತ ಕರೀತಾರಂತೆ. ದೇವರಿಗೆ ತುಂಬ ಹುಷಾರಿರಲ್ವಂತೆ. ಇದ್ರ ಹಿಂದೆ ಕೆಲವ್ರು ಏನು ಹೇಳ್ತಾರಂದರೆ, ಇಷ್ಟು ದಿನ ಸ್ನಾನ ಮಾಡಿ ಆ ಥಂಡಿಗೆ ಅವ್ರಿಗೆ ಜ್ವರ ಎಲ್ಲ ಬರುತ್ತೆ ಅಂತ. ಆದರೆ ಇನ್ನು ಕೆಲವ್ರು ಹೇಳೋದೇನು ಅಂದರೆ, ವಿಷ್ಣುವಿಗೆ ಮಾಧವದಾಸ ಅಂತ ಒಂದು ದೊಡ್ಡ ಭಕ್ತರು ಇರ್ತಾರಂತೆ. ಅವರು ಒಂದು ಅನಾರೋಗ್ಯದಿಂದ ತುಂಬ ಬಳಲ್ತಿರ್ತಾರಂತೆ. ಅವರಿಗೆ ವಿಷ್ಣು ದೇವರೇನೆ ಹೋಗ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರಂತೆ, ಅವರು ಸೇವೆ ಮಾಡ್ತಾ ಇರ್ತಾರಂತೆ. ಆಗ ಮಾಧವದಾಸರು ದೇವ್ರ ಹತ್ರ ಬೇಡ್ಕೊತಾರಂತೆ, ಸ್ವಾಮಿ ನಿನ್ನ ಹತ್ರ ಅಷ್ಟು ಶಕ್ತಿ ಇದೆ, ನೀನು ಯಾಕೆ ನನಗೆ ಸೇವೆ ಮಾಡ್ತಾ ಇದೀಯಾ, ಅದ್ರ ಬದಲಿಗೆ ನನ್ನ ರೋಗ ದೂರ ಮಾಡ್ಬೋದಲ್ವಾ ನೀನು ಅಂತ. ಆಗ ವಿಷ್ಣು ದೇವ್ರು ಹೇಳ್ತಾರಂತೆ, ಇದು ನೀನು ಯಾವುದೋ ಒಂದು ಕರ್ಮದ ಫಲದಿಂದ ನೀನು ಇದನ್ನು ಅನುಭವಿಸ್ತಾ ಇದೀಯಾ, ನಾನು ಇವಾಗ ನಿಂಗೇನಾದ್ರು ಸರಿ ಮಾಡಿದ್ರೆ ಮುಂದಿನ ಯಾವುದೋ ಒಂದು ಜನ್ಮದಲ್ಲಿ ಪುನಃ ಇದೇ ರೋಗ ನಿನಗೆ ಬರುತ್ತೆ ಅಂತ. ಆಗ ಮಾಧವದಾಸರು ತುಂಬ ಬೇಜಾರಾಗತ್ತಂತೆ, ಅಯ್ಯೋ ಇನ್ನೂ ಹದಿನೈದು ದಿನ ನಾನು ಒದ್ದಾಡಬೇಕಾ ಸ್ವಾಮಿ ಅಂತ. ಅದಕ್ಕೋಸ್ಕರ ಜಗನ್ನಾಥ ಸ್ವಾಮಿಯವರು ಆ ಒಂದು ಅವ್ರದ್ದು ಅನಾರೋಗ್ಯನ ತನ್ನ ಮೇಲೆ ತಗೋತಾರಂತೆ. ನಿಂದೇನು ಹದಿನೈದು ದಿನದ ಪ್ರಾಬ್ಲಮ್ಮು ಅನಾರೋಗ್ಯ ಇರುತ್ತಲ್ಲ, ಅದು ನಾನು ನನ್ನ ಮೇಲೆ ತಗೊಳ್ತೀನಿ, ಅದು ನನಗೆ ಬರಲಿ, ನಾನು ಅನುಭವಿಸ್ತೀನಿ ಅಂತ ಹೇಳಿ ಅವ್ರಿಗೆ ಆ ಅನಾರೋಗ್ಯದಿಂದ ದೂರ ಮಾಡ್ತಾರಂತೆ. ಈ ಥರ ಸ್ವಾಮಿ ಭಕ್ತರಿಗೆ ಅವ್ರು ತೋರಿಸೋ ಪ್ರೀತಿ ನೋಡಿ ಎಷ್ಟಿದೆ ಅಂತ. ಇದು ಕತೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಸ್ವಲ್ಪ ಲಾಂಗಾಗಿ ಹೋಗ್ತಾ ಇದ್ದೀನಿ, ಐದು ನಿಮಿಷಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಆದರೂ ಇದೊಂದು ಲಾಸ್ಟ್ ಸ್ಟೋರಿ ನಿಮಗೆ ಹೇಳ್ದೆ ನಾನು ಹೆಂಗೆ ಹೋಗಲಿ? ಪ್ರಸಾದ ಮಾಡ್ತಾರಲ್ವ ದೇವರಿಗೆ, ಆ ಪ್ರಸಾದ ಕೂಡ ಈಗ ಮಾಡುವವನವನು ಏನು ಮಾಡ್ತಾ ಇರ್ತಾನಲ್ಲ, ಅವನ ಸ್ಮೆಲ್ ತೊಗೊಂಡು ಅಥವಾ ಆ ಇವತ್ತಿನ ಪ್ರಸಾದ ಸೂಪರಾಗಿ ಆಗಿದೆ ಅಂತ ಏನಾದರೂ ಅವನ ಮನಸ್ಸಲ್ಲಿ ಒಂಚೂರು ಬಂದರೂ ಕೂಡ ಆ ಮಡಕೆ ಯಾವುದ್ರಲ್ಲಿ ಅವ್ನು ಮಾಡ್ತಿರ್ತಾನೆ ಆ ಮಡಕೆ ಹೊಡೆದೋಗ್ಬಿಡತ್ತಂತೆ. ಇವತ್ತಿಗೂ ಕೂಡ ಅಲ್ಲಿ ಯಾರು ಕುಕ್ ಮಾಡ್ತಾ ಇರ್ತಾರೋ ಅವರು ಅದು ಟೇಸ್ಟಿಯಾಗಾಗಿದೆ, ಚೆನ್ನಾಗಾಗಿದೆ ಅಂತ ಮನಸ್ಸಲ್ಲಿ ತೊಗೊಳ್ಬಾರ್ದಂತೆ. ಅದೇನಾದ್ರು ಬಂತು ಅಂದರೆ ಮಡಕೆ ಅದೇನು ಮಾಡಿರ್ತಾರದು ಹೊಡೆದೋಗ್ಬಿಡತ್ತಂತೆ ನೋಡಿ. ಇದ್ರ ಹಿಂದೆನೂ ಕೂಡ ಮಹಾಲಕ್ಷ್ಮಿನೇ ಬಂದ್ಬಿಟ್ಟು ಆ ಅಡುಗೆ ಮಾಡ್ತಾ ಇದ್ದಾಳೆ ಅನ್ನೋದು ಒಂದು ನಂಬಿಕೆ ಇದೆ. ಅಷ್ಟು ಮಾತ್ರ ಅಲ್ಲ, ಈಗ ಅವರು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಏಳು ಮಡಿಕೆ ಇಟ್ಬಿಟ್ಟು, ಏಳು ಮಡಿಕೆಯಲ್ಲಿ ಪ್ರಸಾದ ಇಟ್ಬಿಟ್ಟು ಅವರು ಕುಕ್ ಮಾಡ್ತಾರಂತೆ. ನಮ್ಮ ಸೈನ್ಸ್ ಪ್ರಕಾರ ಏನು ಅಂದರೆ, ಫಸ್ಟ್ ಕೆಳಗಡೆ ಇರೋ ಮಡಿಕೆಯಲ್ಲಿ ಆಗೋ ಫುಡ್ಡು ಫಸ್ಟ್ ಕುಕ್ ಆಗುತ್ತೆ ಅಂತ ಅಲ್ವಾ ಇರೋದು ಸೈಂಟಿಫಿಕಲಿ. ಆದರೆ ನಮ್ಮ ಜಗನ್ನಾಥಪುರಿಯಲ್ಲಿ ಸೈನ್ಸ್ ಹಿಂದೆನೂ ಒಂದು ಸೈನ್ಸ್ನೂ ಕೂಡ ರಾಂಗ್ ಮಾಡುವಷ್ಟು ಒಂದು ಶಕ್ತಿ ಇದೆ.
ಮೇಲ್ಗಡೆ ಫಸ್ಟ್ ಮೇಲ್ಗಡೆ ಟಾಪ್ ಮೋಸ್ಟಲ್ಲಿ ಯಾವ ಮಡಿಕೆ ಇಟ್ಟಿರ್ತಾರೆ ನೋಡಿ, ಅಲ್ಲಿ ಅದರಲ್ಲಿ ಫಸ್ಟ್ ಫುಡ್ ಕುಕ್ ಆಗಿರೋದು ಅದು ಕುಕ್ ಆಗುತ್ತಂತೆ. ಕೆಳಗಡೆ ಇರೋದು ಲಾಸ್ಟಲ್ಲಿ ಕುಕ್ ಆಗುತ್ತಂತೆ ನೋಡಿ. ಸೈನ್ಸನ್ನು ಉಲ್ಟಾ ಮಾಡುವಷ್ಟು ಶಕ್ತಿ ಇರೋದು ಮನುಷ್ಯರಲ್ಲಂತೂ ಖಂಡಿತ ಇಲ್ಲ, ದೇವ್ರಿಗೆ ಮಾತ್ರ ಇದು ಸಾಧ್ಯ. ಇಷ್ಟು ಹೇಳ್ತಾ ನೆಕ್ಸ್ಟ್ ಯಾವಾಗಾದರೂ ನಾವು ಪ್ಲ್ಯಾನ್ ಮಾಡಿದ್ರೆ ಜಗನ್ನಾಥಪುರಿಗಂತೂ ಖಂಡಿತ ಹೋಗಿ ಬರಬೇಕು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಬಾಯ್ ಹೇಳ್ತೀನಿ. ಫಸ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.